ಎಲ್ಲ ಫುಲ್ ಕ್ಲೀನ್ ಶೇವ್ ಹೊಡಿಸಿ ಇದನ್ನೆಲ್ಲ ಹಿಂಗೆ ಗೂಗ್ಲಿ ಮಾಡಿಸ್ತೀನಿ.
ನೀ ತಿನ್ಬೇಡ ಯಾವಾಗಂತಿ, ನಾ ತಿಂದೇ ಇಲ್ಲ ಅಷ್ಟು. ಸುಳ್ಳು ಯಾಕೆ?
ತಲೆ ಹಾಪ್ ಮಾಡ್ತೇವೆ ಮರೆ ನೀ. Guys, welcome back to Mr and Mrs Sai YouTube channel. ಇಲ್ಲಿ ತಂಡಿ ಐತಿ ಅಂತೇಳಿ ಅಂತಾರ. ತಂಡಿಗೆ ನೋಡ್ರಿ, ನಾ ಇಷ್ಟು ನಾರ್ಮಲ್ ಆಗಿರ್ತೀನಿ, ಆರಾಮಾಗಿ. ಇಷ್ಟು ಪ್ಯಾಕ್ ಆಗ್ಯಾಳ. ನನ್ನ ಜಾಕೆಟ್ ಎಲ್ಲ ದಾನ ಮಾಡಿಬಿಟ್ಟಿನಿ. ಎಲ್ಲ ದಾನ ಮಾಡಿದ್ರು ಅದು ಬಾಂಡೆ ತಿಕ್ಕಾಕ ಅದ್ರ.
ದಾನ ಮಾಡ್ಯಾ?
ಹಾಂ, ನೀನೇ ತೊಗೊಂಬಿಡು.
ಆಯ್ತಾ, ನಾ ಭಿಕ್ಷೆ ಬೇಡಿ.
ಯಾರು ಭಿಕ್ಷೆ ಬಿಡಿದ್ರೆ ಮಾತ್ರ ದಾನ ಅಂತಲ್ಲದು.
ಆಯ್ತಾ?
ಇಷ್ಟಪಟ್ಟವ್ರಿಗೆ ಇಷ್ಟಪಟ್ಟು ಕೊಟ್ರೆ ಅದು ದಾನನೇ ಒಂಥರ. ಹಂಗನ್ಕೋ. ರೆಕಾರ್ಡ್ ಮಾಡ್ತೀನಿ ನೋಡಿ, ಸಣ್ಣ ಹುಡುಗತ್ಲೆ ಮಾಡಬೇಡ. ಓಕೆ, ಅದು ತಣ್ಣೀರಾಗ ಕೈ ಇಡಾಕೂ ಕೊಯ್ಕನಾಗುತ್ತ, ಅಷ್ಟು ತಂಡಿ ಐತಂತ. ನನಗಂತೂ ಏನು ಫೀಲ್ ಅಂತ ಪರಿ ತಂಡಿ ತಂಡಿ ಅಂತಿಲ್ಲ. ಸಾಕು ಸಾಕೋತಾಳ ಚಸ್ಮಿ. ಅದು ಕಿವಿಯಂದು ಏನೋ ಏನೋ ಕಿವಿ ಹರಿದು ತೊಗೊಂಡಾಳ ನೋಡು. ಹಿಂಗೆ ಮುಂಜಾನೆ ಮುಂಜಾನೆ ಅದು ಬಿಸಿನೀರು ಕೊಡ್ಬೇಕು. ವೆರಿ ಗುಡ್. ಬಿಡ, ಯಾಕ ಬಿಡ ನೀನು?
ಸುಡುತ್ತ.
ತೋ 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 ಬಾ ಮಾಡಕ್ಕೆ ನೀನು ಸುಡು ಸುಡು ಮೈ ಮೇಲೆ ಬಿತ್ತಂದ್ರೆ. ಬರ್ರಿ, ಮುಂಜಾನೆ ಎದ್ದು ಬಿಸಿನೀರು ಕುಡಿ. ನಾನು ಸ್ವಲ್ಪ ಮೂಗು ಅಲರ್ಜಿ ಐತೆ ನನಗೆ. ಒಂದು ಸಲ ಸೀನ್ ಹೊಡ್ಯಕ್ಕೆ ಚಾಲೂ ಮಾಡಿದ್ನಿ ಅಂದ್ರೆ ಹತ್ತಲ್ಲ 20 ಹೊಡಿತೀನಿ ನೋಡಿ, ಕಂಟಿನ್ಯೂಸ್ಲಿ ಹೊಡಿತೀನಿ 20.
ಹತ್ತು ಹೊಡಿತಾನೆ.
ಅದು ಏನೈತೋ ಗೊತ್ತಿಲ್ಲ. ಒಟ್ಟು ಒಂದು ಎಲ್ಲಾರ ಧೂಳಾಗಿರಲಿ, ಜಾಸ್ತಿ ಕೋಲ್ಡ್ ಆಗೋದಾಗಲಿ, ಏನಾರ ಆತರ ಭಾಳ ಸೀನ್ ಬರ್ತೈತಿ. ಏನೋ ಅಲರ್ಜಿ ಅಂತಾರಲ್ಲ, ಆ ಥರ ಐತದು. ಅದಕ್ಕೇನಾರ ಸೊಲ್ಯೂಷನ್ ಇದ್ರೆ ಹೇಳ್ರಿ ಸ್ವಲ್ಪ. ದವಾಖಾನೆ ಮಾತ್ರ ಹೇಳಕ್ಕೆ ಹೋಗ್ಬೇಡ್ರಿ, ದವಾಖಾನೆ ಹೋಗೋಕ್ಕಾಗಲ್ಲ, ನನಗೆ ಅಂಜಿಕೆ ಬರ್ತೈತಿ. ಮನೆ ಮದ್ದು ಏನಾರ ಇದ್ರೆ ಹೇಳ್ರಿ, ಮಾಡ್ತೀನಿ, ಟ್ರೈ ಮಾಡ್ತೀನಿ. ಬಿಸಿನೀರು ನಾ ಮಾತ್ರ ಕುಡಿಯಾಕತ್ತೀನಿ, ಮೇಡಮ್ ಅವ್ರು ಕುಡಿಯಾಕತ್ತಿಲ್ಲ. ನೀವು ಕಮೆಂಟ್ ಮಾಡಿದ್ರಿ ಅಂತ ಬಿಸಿನೀರು ಕುಡಿಬಾರ್ದು ಅಂತೇಳಿ, ಅದಕ್ಕೆ ಇನ್ನೂವರೆಗೂ ಬಿಸಿನೀರು ಮುಟ್ಟಿಲ್ಲ. ನೀ ಯಾವಾಗ ಕಮೆಂಟ್ ಮಾಡಿ ನಾ ಅಂತ ನೋಡಿಲ್ಲ, ಬಟ್ ಆಕಿ ನೋಡಿರ್ಬೋದು. ಅದಕ್ಕೆ ಒಟ್ಟ ಬಿಸಿನೀರು ಕುಡಿದಿಲ್ಲ, ತಣ್ಣೀರು ಅಷ್ಟೇ ಕುಡ್ತಾಳೆ ನೋಡಲ್ಲ. ಘಟಕ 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 ಅಂತ
ಇದ್ರಲ್ಲೇ 8 ಬಾಟ್ಲಿ ಕುಡಿತೀನಿ ದಿನ.
ಎಷ್ಟು?
8.
8 ಬಾಟ್ಲಿ. 8 ಅಂದ್ರೆ 4 ಲೀಟ್ರ್, ಅರ್ಧ ಅರ್ಧ ಲೀಟ್ರದ್ದು ಐತದು. ನಿನ್ನೆ ಬಜ್ಜಿ ಮಾಡಿರೋ ಎಣ್ಣೆದು ತೆಗೆದಿಡಾಗುತ್ತೈತಿ ಇದ್ರಾಗ. ಹೊಲಸಾಗೈತಿ ನಿಲ್ಲಿಲ್ಲ
ಇದ್ರಾಗ ಇಲ್ಲ, ಅದು ಬುಡಕ್ ಹೋಗುತ್ತಾ, ಮೇಲೆ ಇದು ಹಾಕೋದು.
ಒಂದ್ಸಲ ಸೋಸ್. ಓಕೆ, ಸ್ವಚ್ಛಾಗಿ ಬಾಣೆ ತಿಕ್ಬೇಕು.
ತೋರಿಸ್ಪ ಹೆಂಗಂತ.
ಏನು
ತಿಕ್ ತೋರಿಸ್ಪ ಹೆಂಗ್ ಎಷ್ಟು ಹೆಂಗ್ ಸ್ವಚ್ಛ ತಿಕ್ಕೋದು.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಭಾಳ ಶಾಣಕ್ಕೆ ಆಗ್ಬಾರ್ದು ನಾನು ಮುಂದೆ. ಕೂದಲ ಸ್ವಲ್ಪ ಜಾಸ್ತಿ ಆಗಿ ಅನ್ಸಾಕತ್ತೈತಿ, ಜಾಸ್ತಿ ತಲೆಗೆ ಒಜ್ಜೆ ಅನ್ಸತ್ತಿ. ಸ್ವಲ್ಪ ಸ್ವಲ್ಪ ಹೇರ್ ಕಟ್ ಮಾಡಿಸ್ಕೊಂಬರ್ತೀನಿ. ಹೇರ್ ಕಟ್ ಮಾಡಿಸ್ಕೊಂಬಂದ್ರೆ ನೀನು ಗಾಬರಿ ಆಗಿರ್ಬೇಕು. ಹಾಂ, ನೋಡಾಗುತ್ತೆ.
ಮಾಡಿಸ್ಕೊಂಡ್ ಬಂದಾಗ ಒಂದು ಇದೇ ಡೈಲಾಗ್ ಆಗ್ತಾನೆ.
ಈ ಸಲ ಫುಲ್ ಮಸ್ತ್ ಹಿಂಗೆ ಸೈಡೆಲ್ಲ ತೆಗಿಸಿ ಫುಲ್ ಹಿಂಗೆ ಸೂಸ್ಬಿಡ್ತೀನಿ.
ಕರೆ ಎಬ್ಬಿಸಿ ಗೂಗ್ಲಿ ಗೂಗ್ಲಿ ಹೊಡ್ಸ್ಬಿಡ್ತೀನಿ. ಮಾಡಿ ಹಿಂಗೆ ಹಿಂಗೆ ಮಾಡಿದೆ, ಹಿಂಗೆ ಹಿಂಗೆ ಅಳಗಾಡ್ಬೇಕು ಗ್ಯಾರಂಟಿ.
ಇವೆಲ್ಲ ಚಿಕ್ಕಡ್ ಚಿಕ್ಕದಾಗ್ಯಾವ.
ಎಲ್ಲ ಫುಲ್ ಕ್ಲೀನ್ ಶೇವ್ ಹೊಡಿಸಿ ಇದನ್ನೆಲ್ಲ ಹಿಂಗೆ ಗೂಗ್ಲಿ ಮಾಡಿಸ್ತೀನಿ. ಎಲ್ಲರೂ ನೋಡಿದ್ರು ಫುಲ್ ಲುಕ್ ಚೇಂಜ್ ಮಾಡಿಸ್ಬಿಡ್ತೀನಿ. ನೋಡಾಗುತ್ತೆ ನೀವು, ಜಸ್ಟ್ ನೋಡ್ತಾ ಹೋಗ್ರಿ ಅಷ್ಟೇ.
ಮಾಡ್ಕೊಂಬ.
ಹಿಂಗೆ ನಡೀತೈತಿಲ್ಲ ಆ ಥರ ಮಾಡಿದ್ರೆ ಕಟಿಂಗ್?
ನೀ ಮಾಡ್ಕೊಂಬ, ನೋಡ್ತೀನಿ.
ಹಾಂ.
ಹೆಂಗ?
ಮಾಡ್ಕೊಂಡ್ ಬಂದ್ರ ಮೇಲೆ ಮುಗಿದು ಹೋಗ್ತದೋ. ಈಗ ಮಾಡಿಸ್ಕೊಂತೆ ಹೇಳಿ ನನಗೆ ಮಂದಿ.
ನನಗೇನು ಗೊತ್ತು, ನೀ ಹೆಂಗೆ ಚಲೋ ಅನ್ಸ್ತಂಗೆ ಮಾಡಿಸ್ಕೊಪ್ಪ.
ಮಾಡ್ಸೋಕೆ ಮುಂಚೆ ಹೇಳ್ಬಿಡು. ನೀವು ಹ್ಞೂ ಅಂದ್ರೆ ಮಾಡಿಸ್ತೀನಿ, ಇಲ್ಲಾಂದ್ರೆ ಮಾಡಿಸಲ್ಲ ಹಂಗೆ.
ನೀ ಏನು ಗೂಗ್ಲಿ ಮಾಡ್ಸಲ್ಲ ಗೊತ್ತೈತಿ, ಸುಮ್ಮ ಸಿಂಪಲ್ ಮಾಡ್ಸ್ಕೊಂಬ.
ಮಾಡಿಸ್ತೀನಿ. ಇಲ್ಲ, ಫುಲ್ ಹಿಂಗೆ ಸ್ಪೈಕ್ ಹೊಡಿಸಿ ಮ್ಯಾಲೆ ಕೂದಲ ಎಬ್ಬಿಸ್ಬಿಡ್ತೀನಿ ಜಲ್ ಹಚ್ಚಿ. ಹಾಂ.
ನಾರ್ಮಲ್ ಮಾಡಿಸ್ಕೊಂಬಾ.
ಇಲ್ಲ, ಈ ಸಲ ಸ್ವಲ್ಪ ನಾನು ಲುಕ್ ಚೇಂಜ್ ಮಾಡ್ಕೋಬೇಕು ಅನ್ಕೊಂಡಿನಿ. ಲುಕ್ ಫುಲ್ ಚೇಂಜ್ ಮಾಡ್ತೀನಿ. ಮಾಡಿ ಏನೋ ಮಾಡಂತಿದ್ದಲ್ಲ, ಒಂದು ಡ್ಯಾನ್ಸ್ ಮಾಡೋ, ಡ್ಯಾನ್ಸ್ ಮಾಡಕ್ಕೆ ಹೋಗ್ತೀನಿ, ಹೋಗ್ಬರ್ತೀನಿ. ಒಂದು ಡ್ಯಾನ್ಸ್ ಮಾಡಿ ನನ್ನ ಸಲ.
ಡ್ಯಾನ್ಸ್ ಮಾಡ್ಲೆ?
ಹ್ಞೂ.
ಯಪ್ಪಪ್ಪ, ಮಾಡ್ತೀನಿ ನೋಡಿ. ಯಾವ ಡ್ಯಾನ್ಸ್ ಮಾಡಲಿ? ಯಾವ ಡ್ಯಾನ್ಸ್ ಮಾಡಲಿ?
ಯಾವುದು ಬೇಡ, ಈ ಟೈಮ್ನಾಗ ಬೇಡ ಡ್ಯಾನ್ಸ್. ಮುಂದೆ ಮಾಡಿಸ್ತೀನಿ ನಿನಗೆ.
ಮುಂದೆ ನಾನೇ ಮಾಡ್ತೀನಿ.
ಹ್ಞೂ. ನಾವು ಗಂಡ್ಮಕ್ಳು ಯಾವಾಗ ಅನ್ಸ್ಲಿಕ್ಕೆ ಅಂದ್ರೂ ಹೇರ್ ಕಟ್ ಮಾಡ್ಸಕ್ಕೆ ಭಾಳ ಅನ್ಸ್ತೀವಿ. ಯಾಕಂದ್ರೆ ಹೊಸ ಎಷ್ಟು ಹೇರ್ ಕಟ್ ಮಾಡ್ಸಕತ್ತೀವಿ, ಯಾಕಲ್ಲಿ ಹೆಂಗಾಗ್ಬಿಡುತ್ತೋ, ಕೆಡಿಸ್ಬಿಡ್ತಾರೋ, ಹೆಂಗೆ ಕಾಣ್ತೀವೋ ಏನೋ ಅಂತೇಳಿ. ಯಾಕಂದ್ರೆ ನಾವು ಪಾರ್ಲರ್ ಗಿರ್ಲರ್ ಅಂತ ಎಂದೂ ಹೋಗಲ್ಲ. ತಿಂಗಳಿಗೆ 2 ತಿಂಗಳು ಒಂದ್ಸಲ ಹೇರ್ ಕಟ್ ಮಾಡ್ಸಿರ್ತೀವಿ. ಅದು ಸುದ್ದ ಆಗಲಿಲ್ಲ ಅಂದ್ರೆ ತಲೆ ಕೆಟ್ಟಂಗೆ ಆಗ್ಬಿಡುತ್ತೆ. ಅದಕ್ಕೆ ಅನ್ಸೋದು. ಹೇರ್ ಕಟ್ ಮಾಡಿಸ್ಕೊಂಡ್ ಬಂದೀನಿ ಈಗ. ನೋಡಿ ಹೆಂಗಿರುತ್ತೆ ರಿಯಾಕ್ಷನ್. ಏನು ಮಾಡ್ಬೇಕಾಗಿ? ನನ್ನ ಹೇರ್ ಕಟ್ ನೋಡಿದರೆ ದಂಗಾಗಬೇಕು. ನನ್ನ ಹೇರ್ ಕಟ್ ನೋಡಿದರೆ ದಂಗಾಗಬೇಕು. ನೋಡ್ತಾ?
ಬಾ.
ಟನ್.
ಏನು ತೆಗಿ, ಫೋನ್ ತೆಗಿ, ನೋಡ್ತೀನಿ.
ಹಾ, ಏನ್ ಹೀಗೆ?
ಕೂದಲ ಏನು ಚಂದ ಅನ್ಸಾತಿಲ್ಲ.
ಎಣ್ಣೆ ಹಚ್ಚಾರ ಅದಕ್ಕೆ ಅದು ಕೂತಾವು. ವಾಶ್ ಮಾಡ್ಕೋಬೇಕು, ಹೇರ್ ವಾಶ್ ಮಾಡ್ಕೋಬೇಕು.
ಮಾಡ್ಕೊಂಬ, ನೋಡ್ತೀನಿ.
ಹೇರ್ ವಾಶ್ ಮಾಡ್ಕೊಂಬರ್ಲೆ.
ಹ್ಞೂ.
ಬಾ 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 ಬಾ. ಅಯ್ಯ, ಭಾರಿ ಕೆಲಸ ಮಾಡ್ತಾಳ. ವಜ್ಜಿ ವಜ್ಜಿ ವಜ್ಜಿ. ಬರ್ಲಿ ಬರ್ಲಿ ಬರ್ಲಿ. Yes, finally this is my hair style. ಹೊಸ ಹೇರ್ ಕಟ್ ಅಲ್ಲ, ಅದೇ ಹೇರ್ ಸ್ಟೈಲ್, ಅದನ್ನೇ ಮೇಂಟೈನ್ ಮಾಡ್ತೀನಿ. ಹೊಸದಾಗಿ ಏನೂ ಮಾಡ್ಸಕ್ಕೆ ಹೋಗಿಲ್ಲ, ಯಾಕಂದ್ರೆ ನನಗೆ ಇಷ್ಟ ಇಲ್ಲ ಇಲ್ಲಿ ಸೈಡೆಲ್ಲ ತೆಗಿಸಿ ಹಿಂಗೆ ಏರಿಸಿ. ನನ್ನ ಲೈಫ್ ಒಳಗೆ ಒಂದು ಸಲ ಏನೋ ಮಾಡಿಸಿದ್ದೆ. ಆವಾಗ ನಮ್ಮಪ್ಪ ಭಾರಿ ಮನಿನೇ ಬಿಟ್ಟು, ಮನೆ ಬಿಟ್ಟು ಹೊರಗೆ ಹೋಗಂತ ನಿಂತಿದ್ದ. ಸೊ ಅವತ್ತಿನಿಂದ ಅಂಥವು ಹೇರ್ ಸ್ಟೈಲ್ ಮಾಡ್ಸಲ್ಲ, ಅಥವಾ ಸೂಟು ಆಗಲ್ಲ ಅಂತಲೂ ಗೊತ್ತು. ನಮ್ಮ ಮನ್ಯಾಗ ಹೇಳ್ತಾರೆ ಅಂತ ಸೂಟ್ ಆಗಲ್ಲ ಅಂತ. ಸುಮ್ ಸಿಂಪಲ್ ಅಫಿಷಿಯಲ್ ಆಗಿ ನನ್ನ ಕೆಲಸ ಏನೈತಿ ಆ ಕೆಲಸಕ್ಕೆ ತಕ್ಕಂಗೆ ಒಂದು ಇರಬೇಕು ಅಂತ. ಯಾರಿಗೆ ಏನು ಹೇರ್ ಸ್ಟೈಲ್ ಸೂಟ್ ಆಗುತ್ತೆ ಅದನ್ನೇ ಮಾಡ್ಕೋಬೇಕಾಗುತ್ತೆ. ಹೊಸದು ಮಾಡ್ಕೊಳ್ಳಿಲ್ಲ. ನಿಮ್ಗೆಲ್ಲರಿಗೂ ಅಂದಿದ್ದೆ ಗೂಗ್ಲಿ ಮಾಡ್ಕೊಂಡು ಹಂಗೆ ಹಿಂಗೆ ಅಂತೇಳಿ. ಸಾರಿ, ಆ ಥರ ಮಾಡೋಕೆ ನನಗೆ ಇಷ್ಟ ಇಲ್ಲ ಆ್ಯಂಡ್ ನನ್ಗೆ ಸೂಟೂ ಆಗಲ್ಲ ಅಂತ ನಿಮ್ಗೆ ಗೊತ್ತು. ಮೇಡಮ್ ಅವರು ಊಟ ಮಾಡೋದು ಮುಲ್ಲಂಗಿ ಮುಲ್ಲಂಗಿ ಪಲ್ಯ, ಮುಲ್ಲಂಗಿ ಹುರ್ಕೊಂಡು ತೋ ಬಿಸಿ ಬಿಸಿ ರೊಟ್ಟಿ ಮುಲ್ಲಂಗಿ ಮುಂಜಾನೆ ಮುಂಜಾನೆ ಭಾರಿ ಐತ್ ಬಿಡು ನಿಂದು. ಬೆಡ್ ಮೇಲೆ ಕೂತಿರ್ತಾಳೆ ನೋಡ್ಕಿ ಅಂದ್ರೆ ಶಾಣೆ ಕೇಳೇನು ಅಲ್ಲ ಸುಂತ, ಈ ಮನ್ಯಾಗ ನೀ ನನಗೆ ಹೇಳುದು ನಾ ನಿನಗೆ ಹೇಳೋದತ್ತೈತಿ. ಎಲ್ಲರ ಮನ್ಯಾಗ ಹೇಳ್ತಾ ಹೇಳ್ತಾರೆ, ಅಯ್ಯ ಅದನ್ನ ಮಾಡಬೇಡ್ರಿ ಇದನ್ನ ಮಾಡಬೇಡ್ರಿ ಅಂತ. ನಮ್ಮ ಮನ್ಯಾಗ ನಾನು ಕೇರ್ ತೊಗೋಬೇಕು, ಏನು ಮಾಡ್ತಾರೆ ಇರಲಿ. ಅದಕ್ಕೆ ದೇವರು ಈ ಥರ ಜೋಡಿ ಮಾಡಿಬಿಟ್ಟಿರ್ತಾನೆ, ಎರಡೂ ಸೇಮ್ ಪರ್ಫೆಕ್ಟ್ ಒಂದೇ ಥರ ಮೆಂಟಾಲಿಟಿ ಇರೋರು ಕೊಡಲ್ಲ, ಅಪೋಸಿಟ್ ಅಪೋಸಿಟ್ ಕೊಡ್ತಾನೆ. ಆವಾಗಲೇ ಗಂಡ ಹೆಂಡತಿ ಅನ್ಸ್ಕೊಳ್ಳೋದು. Very good, thank you thank you. ಹೋಗು. ನನ್ನ ಊಟ ಎರಡು ರೊಟ್ಟಿ ಮೂಲಂಗಿ, ಏನು ಏನು ಸುಣ್ತಾ ಇದು ಫ್ರೈ ಏನ?
ಮೂಲಂಗಿ ಫ್ರೈ.
ಮೂಲಂಗಿ ಫ್ರೈ ಅನ್ಕೊಳ್ಳಿ. ಹಾಗೆ ಹೆಸರು ಕಾಳು, ನೀರು ಬರಲಿ, ನೀರು ಕುಡಿಯಾಕ.
ನಮ್ದಿವತ್ತು ಮಧ್ಯಾಹ್ನ ಊಟ ಏನಿದೆ? ಪಚಡಿ.
ಪಚಡಿ, ಬದ್ನಿಕಾಯಿ ಸೌತೆಕಾಯಿ ಪಚಡಿ ಏನೂ ಇಲ್ಲ, ಬೇರೆ ಉಳ್ಳಾಗಡ್ಡಿ ಟಮಾಟಿ.
ಏನೇ ಇಲ್ಲಲ್ಲ ಅದಕ್ಕೆ ನನಗೆ ಒಟ್ಟು ಇಂಥ ತಿನ್ನಂಗಾಗೈತಿ ಭಾಳ ಖಾರ ಖಾರದ್ದು. ಅದಕ್ಕೆ ಇವನ ಕಡೆ ಜಡಿ ಬರ್ರೆ ಆಗುತ್ತಿದು.
ಅದಕ್ಕೆ ಮಾಡ್ಕೊಡ್ತೀನಿ ನೋಡು. ನನಗೂ ರುಚಿ ಹಚ್ಚಿದ್ದು ಬಾಯ ಬಾಯ ನೀರು ಬರತ್ತ ಈಗ. ಮುಂಜಾನೆ ಅದನ್ನೇನು ತಿಂದಲ್ಲ, ರೊಟ್ಟಿ ಗಿಟ್ಟಿ ಎಲ್ಲ ಹೊರಗೆ ಹೊಡ್ಕೊಂಡಾಳ. ಈಗ ಹೋಗಿ ಎಳ್ನೀರು ಕುಡ್ದು ಬರ್ಬೋದ.
ಬೆಚ್ಚಗಿರು ಬೆಚ್ಚಗಿರು ಅಂತ.
ಈಗ ಜಸ್ಟ್ ಹೊರಗೆ ಹೋಗಿ ಬಂದೆಲ್ಲ ಹಂಗೆ ಆತದು, ಗಾಳಿಗೆ ಬಂದೆಲ್ಲ ಸ್ವಲ್ಪ ಗಾಡಿ ಮೇಲೆ ಹಂಗಾಗುತ್ತದ.
ಹ್ಞೂ ತಿನ್.
ಮನೆಗಿದ್ದ ಏನಕ್ಕಿದಿಲ್ಲ. ಹ್ಞೂ ತಿನ್. ಈ ಥರ ಹಿಂಗೆ ಹಚ್ಕೊಂಡು ಉಳ್ಳಾಗಡ್ಡಿ ಒಂದು ಟಮಾಟಿ ಹಿಂಗೆ ಹಾಕಿ, ಎಸ್, ಇದ್ರ ಮುಂದೆ ಏನೂ ಇಲ್ಲ.
ನೀ ಭಾಳ ತಿನ್ಬೇಡ, ಇಂಥ ತಿಂದ ಬರ್ಲಿ.
ಒಂದು ಸೌತೆಕಾಯಿ ಬದ್ನಿಕಾಯಿ ಇತ್ತಂದ್ರೆ ಇದಾಗ ಭಾರಿ ಆಗೈತೆ. ಮತ್ತಿಟ್ಟು ಲೈಟು ಇದನ್ನು ಆಫ್ ಮಾಡುವು. ಆಫ್ ಮಾಡಿ ವಾಕಿಂಗ್ ಕರ್ಕೊಂಡು ಹೊಂಟೀನಿ. ಎಲ್ಲೈತೆ ನಮ್ಮ ಹುಡುಗಿ? ನಡಿ ಹೋಮ ಮನುಷ್ಯ
ಲೈಟ್ ಆಫ್ ಮಾಡ.
ಮಾಡೀನಿ, ಬೆಡ್ರೂಮ್ ನಾನು ಮಾಡೀನಿ.
ಕಿಚನ್.
ಕಿಚನ್ ಅಂದ ಮನಿ ಮಾಡ. ಕಿಚನ್ ಅಂದಿಲ್ಲೇನಂತಿನ ಮಾಡು ಮಾಡು. ಹಾಂ, ಈಗ ಸ್ವಲ್ಪ ವಾಕಿಂಗ್ ಸ್ಟಾರ್ಟ್ ಮಾಡಬೇಕು ಅದಕ್ಕಂತ ಸ್ವಲ್ಪ ಫ್ರೀ ಅದೀವಿ. ಇದು ಅಂದ್ರೆ ದಿನ ಒಂದು ದಿನ ಅಂತೂ ಹೋಗಕ್ಕೆ ಟೈಮ್ ಸಿಗಲ್ಲ. ಯಾವ ಸಿಕ್ಕ ಟೈಮ್ ಸಿಕ್ಕ ಹೋಗೋದು ಅಷ್ಟೇ.
ನಾವು ಎಳ್ನೀರು ಕುಡಿದು ಸ್ವಲ್ಪ ಅಡ್ಡಾಡಿ ಬರ್ಬೇಕಂತ ಹೊಂಟೇವಿ. ಅವರು ನಮ್ಮ ಮನೆಗೆ ಬರತ್ತಾರ, ಇಲ್ಲೇ ಬರ್ತಾರ ಅನ್ಕೋದು.
ಇಷ್ಟಾಗ ಬರ್ತಾರ ಅವರು ಮೋಸ್ಟ್ಲಿ.
ಬರ್ತಾರೆ ಈಗ ಸದ್ಯ.
ಅವ್ರನ್ನೂ ಹಿಡ್ಕೊಂಡು ಹೋಗು. ನಿಮ್ಮ ಬರಂಗ್ ಕಾಣ್ತಾರೆ ಈಗ. ಪ್ರೇಮನು ಬರ ಆ ಕಡೆ ಮನೆ ಕಡೆ ಬರ್ತೀನಿ ಅಂತಂದ. ನಾವಿಲ್ಲಿ ನಿಂತೀವಿ, ಅವ್ರನ್ನ ಕರ್ಕೊಂಡು ಹೋಗು. ಎಳ್ನೀರು ಕುಡಿದು ಅವ್ರನ್ನೂ ವಾಕಿಂಗ್ ಮಾಡಿಸ್ಕೊಂಡು ಕರ್ಕೊಂಡ್ ಬರ್ತೀನಿ ಸರ್. ಯಾಕ ಇಲ್ಲೇ ಮಾಡ್ಬಿಡು ವಾಕಿಂಗ್ ಸುಮ್ಮನೆ, ಚಲೋ ಐತ್ ರೋಡ್.
ಕರೆ ನಮ್ಮ ಮನೆ ತಕ್ಕ ಹಿಂಗಿದ್ರ ಮಾಡ್ತಿದ್ದೆ, ಹಿಂಗಿಲ್ಲ ಅದಕ್ಕೆ ಮಾಡಕ್ಕಿಲ್ಲ.
ಮಾಡ್ತಿದ್ದೆ ಹೌದಿಲ್ಲ? ಹ್ಞೂ. ವಾ ವಾ ವಾ, ಏನು ಬೆಳಗಾಗುತ್ತಾಳ, ಏನು ಸುದ್ದಿ.
ಬೆಳಗ್ಗೆನೆ ಸುಳ್ಳು.
ಹ್ಞೂ, ಇಲ್ಲ ಬೆಳಗಾಗುತ್ತಾಳ. ನನ್ನಷ್ಟಂತೂ ಬೆಳಗಾಕಾಗಲ್ಲ ನೀನು. ಸುಮ್ಮ ಬೆಳಗ್ಗೆ ಅನ್ಬೋದು, ನನ್ನಷ್ಟು ಬ್ಯೂಟಿ, ನನ್ನಷ್ಟು ವೈಟ್ ಆಗಕ್ಕಾಗಲ್ಲ ನಿನಗೆ.
ಅದಕ್ಕೆ ಏನ್ ಮಾಡ್ಬೇಕೀಗ?
ಅದಕ್ಕೇನಿಲ್ಲ, ನೀ ಸೋಲನ್ನ ಒಪ್ಕೋಬೇಕಷ್ಟೆ. ಸೋಲ್ ಒಪ್ಕೋಬೇಕು.
ಹ್ಞೂ, ಯಾರಂದ್ರ ನೀನ ಚಂದದೇನ ಚಂದದೇನ ಅಂತ ಯಾವಾಗ ಅಂದಿನಿ?
ಅಯ್ಯೋ ಅಯ್ಯೋ, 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 ಇಲ್ಲ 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 ಇಲ್ಲ, ನೀ ಕೂಲಿರು, ಬರ್ಬರ್ತಾ ಹಂಗೆ ಜಗಳಕ್ಕೆ ಬರಬೇಡ.
ಅಂದಿನಿ. ಯಾರು ಜಗಳಕ್ಕೆ ಬರ್ತಾರ?
ನೀನೇ
ಆಯ್ತು,
ಬಂದ್ರೆ ಇಲ್ಲಿ ನೋಡವ್ರು ಇನ್ನ.
ಕರ್ಕೊಂಬರ್ಲಿ ಯಾವಾಗ?
ಓ ಸಾವಕಾಶ ಹೋಗಿ ನಡ್ಕೋತ ನೋಡಮ್ಮ. ಅದೇ ಸುಂತ ಹೋಂಬ, ಇಬ್ರು ಆ ಕಡೆ ಹೋಂಬ. ನನ್ನ ಜಾಕೆಟ್ ತೊಗೊಂಬಿಟ್ರೆ ಮತ್ತೇನು ಮಾಡ್ತಾ ಇವರು? ಮೋಸ್ಟ್ಲಿ ಬಂದಂಗ ಆದ್ರೆ ಇಲ್ಲಿ ಏನ ಅಲ್ಲದ ಆ ಥರ ಅಲ್ಲಲೇ ಅವರು ಅಲ್ಲವರು ಅಲ್ಲ, ಓಕೆ ಅಲ್ಲವರು ಅಲ್ಲಿ ಬರತ್ತಾರ ನೋಡ್ರಿ ಇಲ್ಲಿ. ಅಲ್ಲಿ ಬರ್ತಲ್ಲ ಗಾಡಿ, ಅವ್ರದ್ದೇ ಅದು ಗಾಡಿ ಅನ್ಸುತ್ತ ಮೋಸ್ಟ್ಲಿ. ಬರಬೇಕು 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 ಬರಬೇಕು, ನವ ದಂಪತಿಗಳು ಬರಬೇಕು.
ಎಲ್ಲಿ ಒಬ್ನೇ ಇದೆಯಲ್ಲ, ರಾಣಿ ಅವ್ರು ಎಲ್ಲಿ ಅದಾರ?
ರಾಣಿಯವ್ರು ಇಲ್ಲ ನಿಂತ ನೋಡಲ್ಲ,
ರಾಜಮಾತೆ
ರಾಜ ಎಲ್ಲದೀನಿ, ರಾಣಿ ನೋಡಿಲ್ಲ ವಾಕಿಂಗ್ ಮಾಡತ್ತ.
ರಾಣಿಯವ್ರು ಇಲ್ಲ. ಯಾಕೆ ದೂರ ದೂರ ಹಾಕಿರಿ ಇಬ್ರು?
ನೀವೇ ಬರಾಕತ್ತಿದ್ರಿ ಏನ?
ಇಲ್ಲ, ಎಳ್ನೀರು ಕುಡ್ ಬರೋ ಬರ್ರಿ.
ಹಾ
ಹೆಂಗ
ನಡ್ರಿ ಇಟ್ಟೊತ್ತಿಗೆ
ನೀವ್ ಎಲ್ಲಿಗೆ ಹೊಂಟಿದ್ರನ್ನ?
ಎಳ್ನೀರು ಕುಡಿಯಾಕ ಹೊಂಟಿದ್ವಿ ನಾವು.
ಹೌದಾ?
ಹ್ಞೂ,
ಮನಿ ಬಿಟ್ಟು ನಾವು ಫೋನ್ ಹಚ್ದಾಗ ಎಲ್ಲಿದ್ರಿ? ಮನ್ಯಾಗಿದ್ರೇನ?
ನಿಮ್ಮ ಫೋನ್ ಹಚ್ಚ ಬರೋಬ್ಬರಿ ಅಂಗಡಿ ಬಲ್ಲಿ ಇದ್ವಿ ನಾವು. ಅಂಗಡಿ ಬಲ್ಲಿ ಇದ್ವಿ, ಅದಕ್ಕೆ ಎಷ್ಟೊತ್ತರ
ಆಟೋ ಆಟೋ
ವಾಕಿಂಗ್ ಹೋಗ್ಬೇಕಂತ ಮಾಡಿದ್ವಿ ನಾವು.
ಹೋ ಬಂದ್ವಿ, ಹೋ ಬಂದ್ವಿ,
ಗಾಡಿ ತಗೊಂಡು
ಇಲ್ಲ ಎಷ್ಟೊತ್ತಿ ಮತ್ತೆ ಟೈಮ್ ಕೆಲಸ ಇತ್ತಲ್ಲ, ಕೆಲಸ ಎಲ್ಲ ಮುಗಿಸ್ಕೋಬೇಕಲ್ಲ.
ಗಾಡಿ ತಗೊಂಡು ಹೋಗ್ತಾರ ವಾಕಿಂಗ್.
ಅಲ್ಲಿ ಹೋಗಿ ಗಾರ್ಡನ್ ಒಳಗೆ ಹೊಡಿತಿದ್ವಿ ರೌಂಡಲ್ಲಿ.
ಹೋ ಬಂದ್ವಿ, ಅಯ್ಯೋ ಬಂದ್ವಿ.
ಮಂದಿ ರೆಡಿ ಆಗ್ಯಾರ ಈಗ ಎಲ್ಲರೂ ಎಳ್ನೀರು ಕುಡಿಯಾಕ. ನಮ್ಮ ಆರವನು ಕುಡಿತಾನೆ ಎಳ್ನೀರು. ಅಲ್ಲಾರು ಮಗನೇ ಎಳ್ನೀರು ಕುಡಿತಿಲ್ಲ ನೀನು?
ಏನ್ ಬೇಕು ಬರ್ರಿ.
ಕಾಡ್ಸೋದು ನೋಡಿ ಒಂದು ಕಾಫಿ ಅಂತ.
ಒಂದ್ ಗಂಜಿ ಮತ್ ಏನ್ ಬೇಕು ಬರ್ರಿ ಅಂತ
ನಿಮ್ಗೆ ಏನ್ ಬೇಕು? ಒಂದ್ ಗಂಜಿ ಕೊಡೋಣ, ಒಂದ್ ನೀರ್ ಕೊಡು, ಫುಲ್ ಸ್ವೀಟ್ ಇರೋದು.
ನಮಗೂ ಎರಡು ನೀರು, ಒಟ್ಟು ಟೋಟಲ್ 3 ನೀರು ಒಂದು ಗಂಜಿ.
ನಮಗೊಂದ್ ಗಂಜಿ ನಿನ್ ನೀರನ.
ಇನ್ನೊಂದು ನೀರಾ?
ಹಾಂ, ಇನ್ನೊಂದು ನೀರು, ಇನ್ನೊಂದು ಕುಡಿತೇನೆ ಎಕ್ಸ್ಟ್ರಾ ಗಂಜಿ ನೀನಿಗೆ.
ಯಾರ್ ಗಂಜಿ ತಗೋತಾರ? ನೀ ಗಂಜಿ ತಗೋತೇನ? ನಾ ಗಂಜಿನೇ ಇದು.
ಹಾಂ, ನಾವೆಲ್ಲ ನೀರು, ಎಲ್ಲ ನೀರೇ ಇವು,
ನೀರ್ ಕೊಡಣ್ಣ ಅವ್ರು.
ಎಲ್ಲ ನೀರೇ ಹೇಳ. ದೀಪ ಆರ್ಡರ್ ಮಾಡೋದೊಂದು ಎಲ್ಲಾರ್ದು ಒಂದೊಂದು ಟೇಸ್ಟ್ ನೋಡ್ತಾ, ಅದು ಸ್ವೀಟ್ ಐತಿ, ಇದು ಸ್ವೀಟ್ ಇಲ್ಲ. ನಾನ್ ಹೆಂಗೈತಿ ನೋಡಂತ ತೋರ್ಸೋದು.
ಸುಮ್ಮನಾಗ ಮಾಡಂಗಿಲ್ಲ, ಸುಮ್ ಕುಡಿತಾಳ. ಇದು ಒಂದು ಎಳ್ನೀರು ನನಗೆ ಇದು ಅರ್ಧಂಬರ್ಧ ಕುಡ್ಕೇಶ್ ಬಿಟ್ಲು. ಅನ್ನ ತಿಂದ್ಬಿಟ್ಟಾಳ ಕುತ್ತಿಗೆತನ ಶಿಸ್ತ. ಅನ್ನ ರೊಟ್ಟಿ ಇವೇ ತಿನ್ನಾವತ್ತಾಳ. ನಾ ಹೇಳೋದ ಕೇಳಂಗಿಲ್ಲ ಒಟ್ಟ ನೀ ಅಂತೂ. ಹಾ, ಅನ್ನ ಸಾರ ಮೇಲೆ ಇದ್ದು ಬಿಡು ಒಟ್ಟ ಅದು.
ಯಾರು?
ಅದ ನಿನಗೆಲ್ಲ ಪ್ರೋಟೀನ್.
ನೀ ತಿನ್ಬೇಡ ಯಾವಾಗಂದಿ, ನಾ ತಿಂದೇ ಇಲ್ಲ ಅಷ್ಟು. ಸುಳ್ಳು ಯಾಕೆ?
ನಿನ್ ತಲೆ ಹಾಪ್ ಮಾಡ್ತೇವೆ ಮರೆ ನೀ. ಅಲ್ಲಿ ಎಲ್ಲ ಬಿಟ್ಟು ಮುಂಜಾನೆ ವಾಂತಿ ಮಾಡ್ಯಾಳ ಅಂತ ಎಳ್ನೀರು ಕುಡ್ಸಕ್ಕೆ ಹಾಕೊಂಡೋಗಿನಿ. ಅರ್ಧಂಬರ್ಧ ಎಳ್ನೀರು ಕುಡ್ದಾಳ. ನಿನಗೆ ಎಂಥವು ದಕ್ತಾವ ಗೊತ್ತೇನ? ಅನ್ನ ಸಾರು.
ಸರಿ, ಕಾಲ್ ತೆಗಿ.
ಇವೆರಡೆ ನೀ ತಿನ್ನೋ ಊಟದಾಗ ಮಿನಿ ಬರೀ 10 ಗ್ರಾಮ್ ಪ್ರೋಟೀನ್ ಇರಲಿ. ನೀನು ಊಟದಾಗ ಬರೀ 10 ಗ್ರಾಮ್.
ಬರುವಾಗ ಖಾಲಿ.
ಏನು ನೋಡ್ತಿ? ಓ, ಅನ್ನ ಸಾರು ಅದಾವ ಓದ್ ತಿನ್ನೋದು ಅನ್ನ ಸಾರ.
ಉಪ್ಪೇಗಿಲ್ಲಾರ್ದ ನಿನ್ನ.
ಒಂದೊಂದು ಸಲ ನಾವು ಹೇಳೋದು ತಪ್ಪು ಅನ್ಸ್ಬಿಡ್ತೈತಿ. ಏನು ಮಾಡೋದು, ಎಲ್ಲದಕ್ಕೂ ಬರೀ ಕಾಲೆ ಪಿಲೆ ಇದ್ರ ಮಾತಾಡ್ಕೊತ ಕೂತಾಳ ನೋಡ್ರಿ. ಒಳಗೆ ಹೋಗಿ ಶಟ್ಕೊಂಡು ಬಾಗ್ಲ ಹಾಕೊಂಡು ದೀಪ ಸುಂತ ಒಳಕದಾರ. ನಾ ಇಬ್ರು ಇಲ್ಲೇ ಬಿದ್ದೀವಿ ಹೊರಗೆ. ಆರು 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 ಆರು, ಬಾಯ್ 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 ಮಾಡ್ಲಿ. ಹಾಂ, ಓಕೆ, ಬಾಯ್. ಬರ್ಬರ್ತಾ ಭಾಳ ಕ್ಯೂಟ್ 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 ಮಾಡತ್ತಾನ ಹುಡುಗ. ಒದ್ದಾಡ್ತಾನ, ಇಷ್ಟು ಒದ್ದಾಡ್ತಾನೋ, ಸುಮ್ ಕುಂದ್ರಂಗಿಲ್ಲ. ಹ್ಞೂ, ಇಟ್ಟಿಟ್ಟು ಕಿಟ್ಟಿಟ್ಟು ಕಿಟ್ಟಿಟ್ಟ ತಳಮಳ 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 ಒಡ್ಡಾಡ್ತಾನ ಮೇಡಮ್. ಏನಮ್ಮ, ಏನು ಸಮಾಚಾರ? ಹಾಂ, ಏನು ಸಮಾಚಾರ? ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಮು. ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.